ಮೂವತ್ತೊಂದು ಲಕ್ಷ ರೂಪಾಯಿ ನಮಗೆ ಬಡ್ಡಿ ಗಂಟ ಸಮೇತ ಕೊಡ್ರಿ ಅಂತ ಕೇಳ್ತಾರೆ. ಅಂದ್ರೆ ಈ ಮೊನ್ನೆ ಎಸ್ ಪಿ ಅವರು ಇಂಥ ಬಡ್ಡಿ ವ್ಯವಹಾರಗಳಿಗೆ ಕಡಿವಾಣ ಹಾಕಬೇಕಂತೇಳಿ ಎಷ್ಟೋ ಪ್ರಯತ್ನ ಮಾಡಿದ್ದಾರೆ ಮತ್ತು ಅದರ ಸಕ್ಸಸ್ನೂ ಆಗಿದ್ದಾರೆ. ಆದ್ರೂ ನಾವು ಎಸ್ ಪಿ ಅವ್ರ ನಜರಿಗೆ ತೊಗೊಂಬರ್ತೀವಿ, ಡಿ ಎಸ್ ಪಿ ಅವ್ರ ಕೇಸ್ ಮಾಡ್ಲಾರ ಪಡೆ ಅವ್ರಿಗೆ ಒಂದು ಲೆಟರ್ನು ಕೊಟ್ಟಿವಿ, ಆ ಪ್ರತಿಗಳ ತಮಗೆ ಕೊಟ್ಟಿದ್ವಿ. ಎಸ್ ಪಿ ಅವ್ರು ಏನು ಹೇಳ್ತಾರಂದ್ರೆ, ಇದು ಭೂ ಸುಧಾರಣೆ ಕಾಯ್ದೆಯಡಿ ಸರ್ಕಾರ ಕೊಟ್ಟಂಥ ಜಮೀನು ಐತಿ, ಈ ಜಮೀನ ಖರೀದಿ ಮಾಡೋದು ಅಪರಾಧ ಐತಿ, ಮಾರೋದು ಅಪರಾಧ ಐತಿ, ಅದಕ್ಕೆ ಪಾಪ ಬಡವ್ರಿಗೆ ಜಮೀನು ಬಿಡಿಸ್ಕೊಡು ಅಂತೇಳಿ ಎಸ್ ಪಿ ಅವರು ನಮ್ಮ ನಮ್ಮ ಮುಂದೆ ಎಸ್ ಆಫೀಸ್ನಾಗ ಹೇಳ್ತಾರೆ ಅವ್ರಿಗೆ, ಡಿ ಎಸ್ ಪಿಗೆ ಫೋನ್ ಮಾಡಿ. ಆದ್ರೂ ಇವರು ಪ್ರಕರಣ ದಾಖಲಿಸ್ಕೊಳ್ಳಲ್ಲ. ಎಸ್ ಪಿ ಅವ್ರು ಹೇಳೋದು ಬಳಕ ಇದನ್ನು ಪ್ರಕರಣ ದಾಖಲಿಸ್ಕೊಂಡು ಅದನ್ನು ಸರಿಪಡಿಸಿ ಅಂತ ಹೇಳಿದ್ರು, ಬಡವೊಂದು ಜಮೀನು ಬಿಡಿಸ್ಕೊಡ್ರಿ. ಈ ಡಿ ಎಸ್ ಪಿ ಅವರು ಯಾವ ಮಟ್ಟಕ್ಕೆ ಇಳ್ದಾರಪ್ಪ ಅಂತಂದ್ರೆ, ಕೇವಲ ದಲಿತರ ಕೇಸ್ಗಳು ಬಂದ್ರೆ ಮಾತ್ರ ಇವರು ದಾಖಲೆ ಮಾಡ್ಕೊಳ್ಳಲ್ಲ, ಪಂಚಾಯಿತಿ ಮಾಡ್ತಾರೆ. ಪಂಚಾಯತಿ ಇವರೇ ನ್ಯಾಯಾಲಯ ಅದಾರ, ಇವ್ರದ್ದೇನು ಕೇಸ್ ದಾಖಲೆ ಮಾಡ್ಕೋಬೇಕು, ಅದನ್ನ ತಮ್ಮಲ್ಲೇ ಐತಿ, ಚಾರ್ಜ್ ಶೀಟರೇ ಮಾಡ್ರಿ ಅಥವಾ ಬಿ ಸಮರಿ ಇನ್ವೆಸ್ಟಿಗೇಷನ್ದಾಗ ಅದನ್ನು ಸುಳ್ಳು ಐತೋ ಖರೆ ಐತೋ ಗೊತ್ತಾಗ್ತದೆ. ಅದನ್ನು ಬಿಟ್ಟು ಮಾಂಡವಲಿ ಮಾಡ್ಲಕ್ಕೆ ಕುಂದಿರ್ತಾರೆ ಇವ್ರು. ಎದಕ್ಕೆ ಕುಂದಿರ್ತಾರೆ ಅಂದ್ರೆ ಎರಡೂ ಪಾರ್ಟಿ ಕಡೆಯಿಂದ ರೊಕ್ಕ ತಿನ್ಲಕ್ಕ. ಆ ಈ ರೌಡಿ ಶೀಟರ್ಗಳದ್ದು ಕರ್ಕೊಂಡು ತೊಗೊಂಬರೋದು, ಅವು ಅವ್ರದ್ದು ವಾಹನಗಳನ್ನ ಮ- ಕಾನೂನು ಬಾಹಿರವಾಗಿ ಅನಧಿಕೃತವಾಗಿ ಪೊಲೀಸ್ ಸ್ಟೇಷನ್ದಾಗ ಇನ್ನೂ ಅದಾರ ಇಟ್ಕೊಂಡಾರ ಇಟ್ಕೋತಾರ. ಅವ್ರ ಕಡೆಗೆ ಐದು ಲಕ್ಷ ಹತ್ತು ಲಕ್ಷ ಮನ್ಷಿಗೆ ಬಂದಷ್ಟು ರೊಕ್ಕ ಕೇಳ್ತಾರೆ. ಆ, ನಮ್ಮ ಎಮ್ ಎಲ್ ಎ ಅವರು ಎಲ್ಲಿ ತಿಳ್ಕೊಂಬಂದಾರೋ ಗೊತ್ತಿಲ್ಲ ಇನ್ನು ಡಿ ಎಸ್ ಪಿಗೆ. ನಾವು ಭಾಳಷ್ಟು ಡಿ ಎಸ್ ಪಿಗಳನ್ನು ನೋಡಿದೆವು. ಗೋಲ್ಡ್ ಮೆಡಲಿಸ್ಟ್ ಮುತ್ತುರಾಜ್ ಅಂತ ಹೇಳಿ ಡಿ ಎಸ್ ಪಿ ಇದ್ರು, ನಿಷ್ಠಾವಂತ, ಅಂಥವ್ರನ್ನೂ ನೋಡಿದೆವು, ಬೇರೆಯವ್ರನ್ನೂ ನೋಡಿದೆವು. ಆ, ನಾವು ಆ, ಭ್ರಷ್ಟ ಅಧಿಕಾರಿಗಳು ನೋಡಿವ, ಆದ್ರೆ ಇಷ್ಟು ಭ್ರಷ್ಟಾಚಾರ ನಾವು ನೋಡಿಲ್ಲ. ಆರ್ ಕೆ ನಾಯಕ ನಾವು ಒಬ್ಬ ಡಿ ಎಸ್ ಪಿ ಇದ್ದವ, ಸಿಕ್ಕಾಪಟ್ಟೆ ಭ್ರಷ್ಟಾಚಾರ ಮಾಡ್ತಿದ್ದ, ಅವನ ವಿರುದ್ಧ ನಾವು ಹೋರಾಟ ಮಾಡಿದ್ವಿ. ಅದಕ್ಕಿಂತ ಇಲ್ಲಿಯ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟೈತಿ. ಇದಕ್ಕೆ ಎಸ್ ಪಿ ಅವರು ಹೇಳಿದ್ರು ಏನು ಕೇಸ್ ದಾಖಲಿಸಿಲ್ಲ ಅಂದ್ರೆ ಇವನ್ನ ಗುಂಡಿಗೆ ಏಟಿರ್ಬೇಕು, ಹಾಂ ರೊಕ್ಕದ ಮೇಲೆ ಎಷ್ಟು ಹಂಬಲ, ಏಜೆಂಟ್ಗಳಿಗೆ ಇಟ್ಟಾನ ಒಂದಿಷ್ಟು ಪೊಲೀಸರಿಗೆ. ಈ ನಮ್ಮ ಶಾಸಕರು ಇವನನ್ನು ಇಲ್ಲಿಂದ ಕಳಿಸದೇ ಇದ್ದಲ್ಲಿ ಮತ್ತು ಈ ಪರಮೇಶನ್ನವನ ಕೇಸ್ ದಾಖಲಿಸದೇ ಇದ್ದಲ್ಲಿ ಇನ್ನೊಂದು ವಾರದಿಂದ ವಾರ ಕಾಲಾವಕಾಶ ಕೊಡ್ತೇವೆ. ಮುಂದಿನ ವಾರ ಇವನ ವಿರುದ್ಧ ಇಲ್ಲಿ ಇಂಡಿಯಲ್ಲೇ ದೊಡ್ಡ ಪ್ರತಿಭಟನೆಯನ್ನು ಮಾಡಬೇಕಾಗ್ತದೆ. ಆ ಝಳಕಿ ಪೊಲೀಸ್ ಸ್ಟೇಷನ್ದಾಗ ಪಾಪ ಪಿ ಎಸ್ ಐ ನಿಷ್ಠಾವಂತದಾರ ಅವ್ರು ಪಾಟೀಲ್ ಅಂತ, ಅವ್ರಿಗೆ ಸುದಕ್ಕೆ ಅಲ್ಲಿ ಕೇಸ್ ದಾಖಲೆ ಆಗದಂತೆ ನೋಡ್ಕೊಂಡ್ರು. ಆ ಪಾಪ ಅವ್ರು ಏನು ಮಾಡ್ಬೇಕು, ಅನಿವಾರ್ಯ ಅಟ್ರಾಸಿಟಿ ಬತ್ತಪ್ಪ ಅಂತಂದ್ರೆ ಅವರು ಡಿ ಎಸ್ ಪಿಗೆ ಇನ್ಫಾರ್ಮ್ ಮಾಡಲೇಬೇಕು. ಆ ಕೇಸ್ ದಾಖಲಿಸದಂತೆ ನೋಡಿಕೊಂಡು ನಮ್ಮ ದಲಿತರು ಡಿ ಎಸ್ ಪಿ ಆಫೀಸ್ ಮುಂದೆ ಬಂದು ಪ್ರತಿಭಟನೆ ಮಾಡಿದ ನಂತರ ಕೇಸ್ ದಾಖಲಿಸ್ಕೋತಾರೆ.
ನಮ್ಮ ಕಡೆ ಎಲ್ಲ ಎಸ್ ಪಿ ಅವರು ದಾರು ಬಂದ್ ಮಾಡಿಸ್ಯಾರ, ಇವರು ಚಾಲು ಮಾಡಿಸ್ತಾರೆ. ಇವರು ಮಾಡವಲ್ಲಿನೇ ಮಾಡೋರು, ಗಂಡನ ಕಡೆಯಿಂದ ರೊಕ್ಕ ತೊಳೋದು, ಹೆಣ್ಣು ಕಡೆ ಹೆಂಡತಿ ಕಡೆ ತೊಳೋದು, ಅಣ್ಣ ತಮ್ಮ ಜಗಳಿದ್ರೂ ಹಂಗೆ ಮಾಡೋದು. ದಲಿತರ ಕೇಸ್ಗಳು ಬಂದ್ರೆ ಇವರು ಎಲ್ಲ ಇವರು ಏನು ಇಂಡಿ ವಿಭಾಗದ ಪೊಲೀಸ್ ಸ್ಟೇಷನ್ಗಳಿಗೆ ಎಲ್ಲಿ ಮೌಖಿಕವಾಗಿ ಆದೇಶನೇ ಮಾಡಿಬಿಟ್ರು. ಏನಪ್ಪ ಅಂತಂದ್ರೆ ಎಸ್ ಸಿ ಎಸ್ ಟಿ ಕೇಸ್ಗಳನ್ನು ದಾಖಲಿಸ್ಕೋಬೇಡ್ರಿ ಅಂದ್ರೆ ದಲಿತರಿಗೆ ದೌರ್ಜನ್ಯ ಆದ್ರೂ ನಾವು ನೋಡ್ಕೊಂಡಿರ್ಬೇಕು. ಅದಕ್ಕೆ ಈ ಡಿ ಎಸ್ ಪಿ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಲೋಕಾಯುಕ್ತರು ಸ್ವಯಂ ಪ್ರೇರಿತರಾಗಿ ಇವ್ರ ಮೇಲೆ ಕೇಸ್ ದಾಖಲಿಸಿಕೊಂಡು ಈತನ ಆಸ್ತಿ ಮತ್ತು ಈತನ ಏನು ಭ್ರಷ್ಟಾಚಾರ ಮಾಡಿದ್ದನ್ನು ಇದ್ರ ಬಗ್ಗೆ ತನಿಖೆ ಮಾಡಬೇಕಂತೇಳಿ ಅವರಲ್ಲಿ ಕೇಳ್ಕೊತಾ ಇದ್ದೇವೆ. ಮಾನ್ಯ ಎಸ್ ಪಿ ಅವರು ಇವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಲಿಕ್ಕೆ ಅವರಲ್ಲಿ ಮನವಿ ಮಾಡ್ಕೋತಾ ಇದ್ದೇವೆ. ಈವನ್ ನಾವು I G ಅವರಿಗೂ ಫೋನ್ ಮುಖಾಂತರ ಮಾತಾಡಿದ್ದೆ ನಾವು ಪರಮೇಶ್ ಅವರು ಸ್ಟೇಷನ್ಗೆ ಹೋಗಂದ್ರೆ ಸ್ಟೇಷನ್ದಾಗ ಪಿ ಎಸ್ ಐ ಕಡೆಯಿಂದ ಹೆದರ್ಸ್ತಾರೆ ಅವ್ನಿಗೆ, ಏ ನಿನ್ನ ಮೇಲೆ ಕೇಸ್ ಮಾಡ್ಕೋತೀವಿ, ಇದೊಂದು ಸಿವಿಲ್ ಮ್ಯಾಟರ್ ಐತಿ. ಅಲ್ಲಪ್ಪ, ಸಿವಿಲ್ ದಲಿತರಿಗೆ ದೌರ್ಜನ್ಯ ಆಗ್ಯದ, ಅವ್ರು ಬಡ್ಡಿ ಕೊಟ್ರ ಆ ಬಡ್ಡಿ ರೊಕ್ಕ ಮೂರು ವರ್ಷ ಅಂದಾರೆ, ಈಗ ನಾಲ್ಕನೇ ವರ್ಷಕ್ಕೆ ಬಡ್ಡಿ ಅವನಿಗೆ ಕೊಡೋದಾಗಿಲ್ಲ. ಆ ಹೊಲ ಕಬ್ಜಾ ಮಾಡ್ಕೊಂಡು ಈಗ ಕಬ್ಬು ಕಟಾವು ಮಾಡ್ಲತ್ತಾರ ಅವ್ರು ಆ ಪಾಪ ಈ ದಲಿತನ. ಆ ಸ್ಟೇಷನ್ಗೆ ಹೋದಾಕ್ರ ನೋಡಿ, ನನ್ನ ಅಂದಾಜು ಇದು ನಾಲ್ಕು ತಿಂಗಳಾಯ್ತು ಅವ ಅವ ತಿರ್ಗಾಡ್ಲಕತ್ತು. ಅದಕ್ಕಾಗಿ ನಾನೇ ಬಂದು ಡಿ ಎಸ್ ಪಿ ಅವ್ರಿಗೆ ಭೇಟಿಯಾಗೀನಿ. ನಮ್ಮ ಮುಂದೊಂದು ಮಾತಾಡೋದು, ಹಿಂದೆ ಹೋಗೋಣ ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡೋದು ಅನ್ಸೋದು. ಅದಕ್ಕೆ ಈ ಡಿ ಎಸ್ ಪಿ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತೇವೆ. ಮಾನ್ಯ ಶಾಸಕರಲ್ಲಿ ಮನವಿ ಅದ, ಇಂಥ ಭ್ರಷ್ಟ ವ್ಯಕ್ತಿಯನ್ನು ನಿಮ್ಗೆ ಗೊತ್ತಿಲ್ಲದೆ ತಂದಿರೋ ಗೊತ್ತಿಲ್ಲ, ಆದ್ರೆ ಇವನನ್ನು ಬೇಗ ಇವನ ಮೇಲೆ ಕ್ರಮಕ್ಕೆ ನೀವು ಸರ್ಕಾರ ಮಾತಾಡಬೇಕು ಮತ್ತು ಇವನನ್ನು ಇಲ್ಲಿಂದ ನಮ್ಮ ಜಿಲ್ಲೆಯಿಂದ ಇವನಿಗೆ ಬೇರೆ ಕಡೆ ಕಳಿಸ್ಬೇಕಂತೇಳಿ ನಾನು ಶಾಸಕರಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟ ಇಲಾಖೆಯ ಮೇಲಾಧಿಕಾರಿಗಳು ಕೂಡ ಈ ಡಿ ಎಸ್ ಪಿ ಮೇಲೆ ಕ್ರಮ ಕೈಗೊಳ್ಳಬೇಕಂತೇಳಿ ಕೇಳ್ಕೊತಾರೆ. ಮತ್ತೇನು ಕೇಳೋದ್ರಿ?
ನೀವೇನ್ರ ಕ್ವಶನ್ ಕೇಳ್ರಿ.
ಹೇಳಿ.